ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ ಕಣ್ಣಲ್ಲಿ, ಚರ ಅಚರನಲ್ಲಿ, ಹೊರಗಡೆ ಮತ್ತು ಒಳಗಡೆ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡ್ತಿದ್ದೇನೆ. ವಿಷಯ ಏನೆಂದರೆ, ಯಾರು ಸಿದ್ಧ ಪುರುಷರಾಗಿರ್ತಾರೆ, ಯಾರು ಆತ್ಮ ಸಾಕ್ಷಾತ್ಕಾರ ಮಾಡಿ ಇರ್ತಾರೆ, ಇವರದ್ದೊಂದು ವ್ಯತ್ಯಾಸ ನಾನು ಹೇಳ್ತೀನಿ. ಯಾರು ಸಿದ್ಧ ಪುರುಷರು ಹೋ, ಯಾರಿಗೆ ಸಿದ್ಧಿ ಲಭಿಸಿದ್ದೀಹೋ, ವಸ್ತುಕ ಪ್ರತಿ ಮಂತ್ರಕ್ಕೆ ಸತ್ ಮಂತ್ರಕ್ಕೆ ಮಂತ್ರದಿಂದ ವಸ್ತುವಿಂದ ಯಾವುದೋ ಅಭಿಷ್ಟಾನದಿಂದ ಸಿದ್ಧಿ ಪ್ರಾಪ್ತ ವ್ಯಕ್ತಿ ಏನು ಮಾಡ್ತಾನಂದರೆ, ಸಿದ್ಧಿಯಲ್ಲಿ ದೇವಿ ಹೋ ಮಂತ್ರ ಹೋ ಅಭಿಷ್ಟಾನ ವಸ್ತುಗಳನ್ನು ಭೋಗ್ ಭೋಗ್ ಮಾಡ್ತಾನೆ, ಸ್ವೀಕಾರ ಮಾಡ್ತಾನೆ. ಇದು ಸಾಕ್ಷಾತ್ಕಾರ ಪುರುಷ ಸಿದ್ಧಿಯಿಂದ ಮೇಲೆ ಹೊರಡೋಗ್ತಾನೆ. ಅವನಿಗೇನು ಸಿದ್ಧಿ ಬೇಡ, ಏನು ವಸ್ತು ಅಪೇಕ್ಷೆ ಬೇಡ, ನನಗೆ ಪರಮಾತ್ಮ ಅನುಭವ ಬೇಕು ಅಂತ ಇವನಿಗೆ ಇರ್ತದೆ. ಸಿದ್ಧ ಪುರುಷರು ಏನು ಮಾಡ್ತಾರೆ? ಸಿದ್ಧಿ ಸಿಕ್ಕಿದ ನಂತರ ಅವನಿಗೆ ಪರಮಾತ್ಮ ದ್ವಾರ ಜಾನ ಹೋಗೋದಕ್ಕೆ ಬಾಗಿಲು ಮುಚ್ಚೋಗ್ಬಿಡ್ತಾನೆ. ಏಕೆಂದರೆ ನೀನು ಸಿದ್ಧಿ ಮಾಡೋದಕ್ಕೆ, ಸಿದ್ಧಿ ಹೋದ ನಂತರ, ಸಿದ್ಧಿ ಆದ ನಂತರ ಅನ್ಕೋ ಅದನ್ನು ಉಪಯೋಗ ಮಾಡ್ತಾ ಇದ್ದೀಯಾ, ಸದುಪಯೋಗ ಹೋ ದುರುಪಯೋಗ ಹೋ. ಅವರನ್ನು ಸಿದ್ಧಿಯವರನ್ನ ಕೇಳಿದರೆ ನಮಗೆ ಆತ್ಮ ಸಾಕ್ಷಾತ್ಕಾರ ಮಾರ್ಗ ಹೇಳ್ಕೊಳ್ಳಿ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ನಾನು ಈಶ್ವರನ ನೋಡಿಲ್ಲ, ಇನ್ನು ಬೇರೆದಾದರೂ ಮಾ ವರ ಕೇಳಿಕೋ, ನಿನಗೇನು ಪದವಿ ಬೇಕಾ, ನಿನಗೇನು ಬಂಗಾರ ಚಿನ್ನ ಬೇಕಾ, ಹಣ ಬೇಕಾ ಕೇಳ್ಕೊ, ಇದು ನನ್ನಿಂದ ಆಗೋದಿಲ್ಲ. ಏಕೆಂದರೆ ನಾನೇ ಪರಮಾತ್ಮನ ಅನುಭೂತಿ ನನ್ನ ಒಳಗಡೆಯಿಂದ ಆಗಿಲ್ಲ. ನಾನು ಸಿದ್ಧಿ ಮಾಡೋದ್ರಲ್ಲಿ ಇದರಲ್ಲಿ ನನ್ನ ಸಮಯ ವ್ಯತೀತ ಮಾಡಿದೆ, ಇದಕ್ಕಾಗಿ ನಾನು ಈಶ್ವರನ ನೋಡಿಲ್ಲ, ಅನುಭವ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ.
ಇದೇ ಥರ ರಾಮಕೃಷ್ಣ ಪರಮಹಂಸ ಇದ್ದರು. ಅವರ ಹತ್ರ ಯಾರೋ ಸಾಧುಗಳು ಬಂದರು, ಸಿದ್ದು ಸಾಧುಗಳು. ರಾಮಕೃಷ್ಣ ಪರಮಹಂಸರ ಹತ್ರ ಹೇಳ್ತಾ ಇದ್ದಾರೆ, ರಾಮಕೃಷ್ಣ ಅವ್ರ ಹತ್ರ, ಸ್ವಾಮಿಗಳೇ, ನಾವು ಕೇಳಿದ್ರಿ ನೀವು ಈಶ್ವರನ ದರ್ಶನ ಮಾಡಿದ್ದೀರಾ, ನಾನು ನೋಡ್ಬೇಕಂತ ಇದ್ದೀನಿ, ನಾನು ನೀರಿನ ಮೇಲೆ ನಡೆದುಕೊಂಡು ಹೋಗ್ತೀನಿ, ನೀವು ನಡೆದುಕೊಂಡು ಹೋಗಿ ನನಗೆ ನೋಡಿಸಿ, ಆಗ ನಾನು ವಿಶ್ವಾಸ ಮಾಡ್ತೀನಿ ನೀವು ಪರಮಾತ್ಮ ದರ್ಶನ ಮಾಡಿದ್ದೀರಾ ಅಂತ. ಜಬ್ ರಾಮಕೃಷ್ಣ ಪರಮಹಂಸರು ಏನು ಹೇಳಿಲ್ಲ, ಸುಮ್ಮನಿರ್ತಾರೆ. ಇದ್ಮೇಲೆ ನೀವು ಎಷ್ಟು ದಿವಸ ನೀರಿನ ಮೇಲೆ ನಡೆಯೋದಕ್ಕೆ ಅಭ್ಯಾಸ ಮಾಡಿದಿರಾ, ಸಿದ್ಧಿ ಮಾಡಿದಿರಾ, ಪ್ರಯಾಸ ಮಾಡಿದಿರಾ? ಅವ್ರು ಹೇಳ್ತಾ ಇದ್ದಾರೆ, ಸ್ವಾಮಿಗಳೇ, ನಾವು ಇಪ್ಪತ್ತು ವರ್ಷ ಸತತ ಪ್ರಯಾಸ ಮಾಡಿದ್ವಿ, ಮಾಡಿದ ನಂತರ ಇವತ್ತು ನಾನು ಈಗ ನೀರಿನಲ್ಲಿ ನಡೆಯಬಲ್ಲೆನು. ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ದಾರೆ, ನಾನು ನದಿ ತೀರದಲ್ಲಿ ಹೋಗಿ ದೋಣಿಯಲ್ಲಿ ಕುಳಿತುಕೊಂಡು ಇಪ್ಪತ್ತು ಪೈಸೆ ಕೊಡ್ತೇನೆ, ನನಗೆ ಅವರು ಓ ತೀರದಲ್ಲಿ, ಹೊರಗಿನ ತೀರದಲ್ಲಿ ನಮಗೆ ಬಿಟ್ಟು ಬಿಡ್ತಾರೆ. ನೀವು ಏನು ಇಪ್ಪತ್ತು ವರ್ಷ ಸಾಧನೆ ಮಾಡಿದ್ರಲ್ವಾ, ಇದರಲ್ಲಿ ನಿಮ್ಮ ಏನು ಆಧ್ಯಾತ್ಮಿಕ ಸಾಧನೆ ಏನಿಲ್ಲ. ನೀವು ಇದೇ ತರಹ ಇಪ್ಪತ್ತು ವರ್ಷ ಸಮಯ ವ್ಯರ್ಥ ಮಾಡಿದ್ದೀರಾ. ನೀವು ನಿಮ್ಮನ್ನು ನಿಮ್ಮ ಸಾಧನೆ ಇದರಲ್ಲಿ ಏನೂ ಇಲ್ಲ, ವ್ಯರ್ಥವೇ ಆಗಿದೆ ಅಂತ ಹೇಳ್ತಾರೆ. ಆಗ ಅವರು ಸಿದ್ಧಪುರುಷರು ರಾಮಕೃಷ್ಣ ಪರಮಹಂಸರನ್ನ ಕಾಲಿಗೆ ಬಿದ್ದು ಪ್ರಣಾಮ ಮಾಡ್ತಾರೆ. ಇದೇ ಪ್ರಕಾರ जो साक्षात पुरुष होता है, जो ईश्वर की अनुभूति, जो ದೇವರ ಅನುಭೂತಿ, ಅವರು ಸಿದ್ಧಿಯು ಸಿದ್ಧಿಯಿಂದ ಮೇಲೆ ಹೊರಟೋಗ್ತಾರೆ. ಎಲ್ಲ ಸಿದ್ಧಿಗಳು ಅವ್ರನ್ನ ಕೇಳ್ಕೊಳ್ತಾರೆ, ನನ್ನ ಉಪಯೋಗ ಮಾಡು, ಉಪಯೋಗ ಮಾಡು, ನನ್ನ ತೆಗೆದುಕೊಳ್ಳುಕೋ, ಏನು ಬೇಕು ಕೇಳು. ಜಬ್ ಸಾಕ್ಷಾತ್ ಪುರ್ ಮಾರ್ಗದಲ್ಲಿರ್ತಾನೆ, ಜೋ ಆತ್ಮ ಸಾಕ್ಷಾತ್ಕಾರ ಆತ್ಮದರ್ಶನ ಮಾರ್ಗದಲ್ಲಿರ್ತಾರೆ ಅವರು. ನನಗೇನು ಬೇಡ, ನನಗೇನು ಬೇಡ, ನನಗೆ ಇಷ್ಟೇ ಪರಮಾತ್ಮ ನನಗೆ ಮನುಷ್ಯ ಜೀವನ ಕೊಟ್ಟಿದ್ದಾನೆ, ಅದರಲ್ಲಿ ನಾನು ಈಶ್ವರನ ದೇವರನ್ನು ಹುಡುಕೋದಕ್ಕೆ ನನಗೆ ಸಮಯ ಕೊಟ್ಟೈತೆ ಕೊಟ್ಟಿದ್ದಾನೆ, ನಾನು ಅವನಿಗೆ ಧನ್ಯ ಧನ್ಯ ಹೇಳ್ತೀನಿ ಅಂತ ಹೇಳಿ ಇವರು ಹೇಳ್ತಾರೆ. ಇದೇ ಪ್ರಕಾರ ಸಿದ್ಧ ಪುರುಷರು ಈಶ್ವರನ ದರ್ಶನ ಮಾಡಿಸೋಕ್ಕಾಗೋದಿಲ್ಲ. ಇದು ಸಾಕ್ಷಾತ್ಕಾರ ಪುರುಷ. ಯಾರ ಹೃದಯದೊಳಗೆ ದೀಪ ಬೆಳಗಿದೆಯೋ ಅವರೇ ಮತ್ತೊಬ್ಬರ ಹೃದಯದೊಳಗೆ ದೀಪ ಬೆಳಗಿಸುವ ರಾ ರಸ್ ದಾರಿ ನೋಡಿಸುವರು, ಬೇರೆಯವರಿಂದ ಸಾಧ್ಯವಿಲ್ಲ. ಓಂ ಶ್ರೀ ಪರಮಾತ್ಮನೇ ನಮಃ.